Gilli ಮತ್ತು ಕಾವ್ಯ ನಿಜವಾಗ್ಲೂ ಮದುವೆ ಆಗ್ತಾರ? ಸೊ ಹೆಂಗೆಂದೆಲ್ಲ ಪ್ರಶ್ನೆಗಳು ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಅಸಲಿಗೆ ಕಾವ್ಯ ಹೇಳುವಂತದ್ದು, ನಾನು ಕೇವಲ ಫ್ರೆಂಡ್ ಆಗಿರುವಂತದ್ದು, ಫ್ರೆಂಡ್ಶಿಪ್ ಬಿಟ್ರೆ ಬೇರೆನೂ ಕೂಡ ಇಲ್ಲ, ನಮ್ಮ ಮಧ್ಯೆ ಕೇವಲ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ ಹೊರತು ಏನೂ ಕೂಡ ಇಲ್ಲ. Gilli ಬಿಗ್ ಬಾಸ್ ಮನೆಯೊಳಗಡೆ ತುಂಬಾನೇ ರೇಗಿಸ್ತಾ ಇದ್ದ, ಕಾವು ಕಾವು ಅಂತೆಲ್ಲ, ಮತ್ತೆ ಕೈ ಇಟ್ಕೊಳ್ಳುವಂತದ್ದೆಲ್ಲ. ಆಗ Gilli ಕಾವ್ಯಗೆ ಇರಿಟೇಟ್ ಆಗಿ ಮಾತನ್ನು ಸಹ ಬಿಟ್ಟಿರುವಂತ ಉದಾಹರಣೆಗಳಿದೆ. ಆ ಕಾವ್ಯ ಸಿಕ್ಕಾಪಟ್ಟೆ ಸತಿ ಹೇಳಿರುವಂತದ್ದು, ಜಾಸ್ತಿ ನನ್ನ ರೇಗಿಸ್ಬೇಡ, ಇರಿಟೇಟ್ ಮಾಡ್ಬೇಡ, ಆ ಥರ ಕರಿಬೇಡ, ನನಗೆ ನೆಕ್ಸ್ಟ್ ಹುಡುಗನ ನೋಡಕ್ಕೆ ಮದ್ವೆ ಆಗೋಕೆ ತುಂಬಾನೇ ಕಷ್ಟ ಆಗುತ್ತೆ ಮನೇಲಿ ಅಂತೆಲ್ಲ ಬಹಳಷ್ಟು ಸಖತ್ತಾಗಿಯೂ ಕೂಡ ಹೇಳ್ತಾ ಇದ್ರು. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆ ಆಚೆ ಬಂದ್ಮೇಲೆ Gilli ತುಂಬಾನೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಎಲ್ಲೂ ಕೂಡ ಆಚೆ ಕಡೆ ಅವರು ಸಿಗ್ತಾನೆ ಇಲ್ಲ. ಅಷ್ಟರ ಮಟ್ಟಿಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಟಾರ್ಸ್ ಗಳನ್ನ, ಪೊಲಿಟಿಷಿಯನ್ಸ್ ಗಳನ್ನ ಮೀಟ್ ಮಾಡ್ತಾ ಇದ್ದಾರೆ, ಬ್ಲೆಸಿಂಗ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಅತಿ ಬೇಗ ಮತ್ತೊಮ್ಮೆ ಜನರನ್ನ ಮೀಟ್ ಅಪ್ ಮಾಡ್ತಾರೆ Mandya ದಲ್ಲಿ. ಇನ್ನ ಕಾವ್ಯ ಅವ್ರ ಇಂಟರ್ವ್ಯೂಗಳನ್ನ ಕೊಡ್ತಾ ಮಾತನಾಡುತ್ತಾರೆ, ನಾವು ಕೇವಲ ಫ್ರೆಂಡ್ಸ್ ಅಷ್ಟೇ, ಮದುವೆ ರೀತಿ ಏನೂ ಕೂಡ ಇಲ್ಲ, ಮನೆಯಲ್ಲಿ ತೋರಿಸುವಂತ ಹುಡುಗನನ್ನ ಮದುವೆ ಆಗ್ತಾನೆ. ಬಟ್ ಗಿಲ್ಲಿಗೆ ಖಂಡಿತವಾಗಿಯೂ ಕೂಡ ಇಷ್ಟ ಇದೆ ಕಾವ್ಯನ ಮದುವೆ ಆಗೋಕೆ. ಬಟ್ ಎಲ್ಲೂ ಕೂಡ ಅವರು ಹೇಳ್ಕೊಂಡಿಲ್ಲ. ಬಟ್ ಅವರೊಬ್ರು ಕೇಳ್ತಾರೆ, ಕಂಕಣ ಬಗ್ಗೆ ಏನಾದ್ರು ಕೂಡ ಬಂದ್ರೆ ಖಂಡಿತವಾಗಿಯೂ ಕೂಡ ನೋಡೋಣ, ಈಗಲೇ ನಾವೇನಂತೆ ಹೇಳಕ್ ಆಗೋದಿಲ್ಲ ಅಂತ ಕೂಡ Gilli ನಟ ಹೇಳ್ತಾರೆ. ಗಿಲ್ಲಿಗೆ ಇಷ್ಟ ಇದೆ, ಬಟ್ ಕಾವ್ಯಗೆ ಇಷ್ಟ ಇಲ್ಲ. ಫ್ರೆಂಡ್ ಆಗಿರೋಕೆನೆ ಇಷ್ಟ ಪಡ್ತಾ ಇದ್ದಾರೆ ಕಾವ್ಯ. ಆದ್ರೆ ಅಭಿಮಾನಿಗಳು ತುಂಬಾನೇ ಆಸೆ ಪಡ್ತಾ ಇದ್ದಾರೆ ಮದುವೆ ಆಗ್ಬೇಕು ಅಂತ.